ಸಾಸ್ ಬಹು ದೇವಾಲಯ, ಅದಕ್ಕೆ ಸಂಬಂಧಪಟ್ಟಂಥ ಒಂದು ಶಾಸ್ತ್ರವನ್ನು ನೋಡ್ತಾ ಇದ್ದೀವಿ ಮತ್ತು ಆ ದೇವಾಲಯದ ಮುಂದಿನ ಭಾಗವನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಸಾಸ್ ಅಥವಾ ಸಾಸ್ ಬಹು ದೇವಾಲಯ ಅಥವಾ ಸಹಸ್ರಬಾಹು ದೇವಾಲಯವು ಗ್ವಾಲಿಯರ್ ಕೋಟೆಯ ಪೂರ್ವಕ್ಕೆ ಇದೆ. ಈ ದೇವಾಲಯವನ್ನು 1092ರಲ್ಲಿ ಕಚ್ಚ ಪಕಟ ರಾಜವಂಶದ ರಾಜ ಮಹಿಪಾಲ ನಿರ್ಮಿಸಿದನು. ಇದು ವಾಸ್ತುಶಿಲ್ಪ ವೈಭವಕ್ಕೆ ಹೆಸರಾಗಿದೆ. ವಿಷ್ಣುವನ್ನು 1000 ಕೈಗಳಿರುವಂತೆ ಚಿತ್ರಿಸಲಾಗಿದೆ. 11ನೇ ಶತಮಾನದ ಅವಳಿ ದೇವಾಲಯಗಳು ವಿಷ್ಣು ಮತ್ತು ಶಿವನಿಗೆ ಸಮರ್ಪಿತವಾಗಿದೆ. ಮುಸ್ಲಿಂ ಯುದ್ಧಗಳಿಂದ ಭಗ್ನಗೊಂಡು ಹಾಳಾಗಿವೆ. ರಾಜ ಮಹಿಪಾಲ ಈ ದೇವಾಲಯವನ್ನು ಅವನ ಹೆಂಡತಿಗಾಗಿ ನಿರ್ಮಿಸಿದನು. ಚಿಕ್ಕದಾದ ದೇವಾಲಯವನ್ನು ತನ್ನ ಸೊಸೆಗಾಗಿ ನಿರ್ಮಿಸಲಾಗಿದೆ ಎಂದು ಶಾಸನದಿಂದ ತಿಳಿದುಬರುತ್ತದೆ. ದೇವಾಲಯದ ಗೋಪುರ, ಗರ್ಭಗುಡಿ ನಾಶವಾಗಿದೆ. ಜಗತಿ ವೇದಿಕೆಯು 100 ಅಡಿ ಉದ್ದ, 63 ಅಡಿ ಅಗಲದ ಚೌಕಾಕಾರದಲ್ಲಿದೆ. 3 ಅಂತಸ್ತುಗಳನ್ನು ಹೊಂದಿದ್ದು ಈಗಲೂ ಶಿಲ್ಪಕಲೆಯ ಸೌಂದರ್ಯವನ್ನು ಉಳಿಸಿಕೊಂಡಿದೆ. ದೇವಾಲಯದ ಉಳಿದಿರುವ ಭಾಗಗಳೆಂದರೆ ಪ್ರವೇಶದ್ವಾರ ಮತ್ತು ಮಂಟಪ. ಉತ್ತರ ಭಾರತದ ಭೂಮಿಜ ಶೈಲಿಯ ವಾಸ್ತುಶಿಲ್ಪವನ್ನು ಹೊಂದಿದೆ. 3 ಕಡೆಯಿಂದಲೂ 3 ಪ್ರವೇಶದ್ವಾರಗಳಿದ್ದು ಇಡೀ ದೇವಾಲಯವು ಅದ್ಭುತವಾದ ಕೆತ್ತನೆಗಳಿಂದ ಆವೃತ್ತಿಗೊಂಡಿದೆ. ಪ್ರವೇಶದ್ವಾರದಲ್ಲಿ ಬ್ರಹ್ಮ, ವಿಷ್ಣು, ಸರಸ್ವತಿಯ ವಿಗ್ರಹಗಳಿವೆ. ಅವಳಿ ದೇವಾಲಯಗಳು ಭಾರತದ ಇತರ ಕಡೆಗಳಿಗಿಂತ ಭಿನ್ನವಾಗಿ ಐತಿಹಾಸಿಕವಾಗಿ ಸಾಸ್ ಬಹು ದೇವಾಲಯಗಳು ಎಂದು ಕರೆಯಲ್ಪಡುತ್ತವೆ. ತಮ್ಮ ಸೊಸೆಯೊಂದಿಗೆ ತಾಯಿ ಎಂಬ ಅರ್ಥ ಕೊಡುತ್ತದೆ. ಗ್ವಾಲಿಯರ್ ಇತಿಹಾಸ ಮತ್ತು ವಾಸ್ತುಶಿಲ್ಪದ ಅದ್ಭುತಗಳಲ್ಲಿ ಮುಳುಗಿರುವ ನಗರ. ಸಾಸ್ ಬಹು ದೇವಾಲಯ ವಾಸ್ತುಶಿಲ್ಪದ ವೈಭವ ಮತ್ತು ಪ್ರಾಚೀನ ಜಾನಪದದ ಸಾಕಾರವಾಗಿದೆ. ಅಂದವಾದ ಕರಕುಶಲತೆ, ವಿನ್ಯಾಸ, ಆಕರ್ಷಕ ಕತೆ ಹೊಂದಿದೆ. ದಂತಕಥೆಯ ಪ್ರಕಾರ ಸಾಸ್ ದೇವಾಲಯ ದೊಡ್ಡದಾಗಿದ್ದು ಅತ್ತೆಯನ್ನು ಪ್ರತಿನಿಧಿಸುತ್ತದೆ. ಚಿಕ್ಕ ದೇವಾಲಯ ಸೊಸೆಯನ್ನು ಪ್ರತಿನಿಧಿಸುತ್ತದೆ. ಸಾಸ್ ಬಹು ದೇವಾಲಯಕ್ಕೆ ವರ್ಷವಿಡೀ ಭೇಟಿ ನೀಡಬಹುದು. ಸಾರಿಗೆ ಸೌಕರ್ಯ, ಹೋಟೆಲ್ಗಳು ಬಜೆಟ್ ಸ್ನೇಹಿಯಾಗಿವೆ. ಇಂಥ ಅದ್ಭುತವಾದಂತಹ ಶಿಲ್ಪಕಲಾ ಕೆತ್ತನೆಗಳಿಂದ ಕೂಡಿರುವಂತಹ ಈ ಅವಳಿ ದೇವಾಲಯಗಳನ್ನು ನಾವು ನೋಡಲೇಬೇಕು. ಅಷ್ಟು ಸುಂದರವಾದಂತಹ ಶಿಲ್ಪಕಲೆಗಳ ಒಂದು ಬೀಡಾಗಿದೆ. ಈ ಒಂದು ದೇವಾಲಯದ ಬಗ್ಗೆ ಕೊಟ್ಟಿರುವಂತಹ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಮತ್ತು ಖಂಡಿತವಾಗಿಯೂ ಕಮೆಂಟನ್ನು ಮಾಡಿ. ದೇವಾಲಯದ ಹೊರಭಾಗ ಅತ್ಯುತ್ತಮವಾದಂತಹ ಶಿಲ್ಪಕಲಾ ವೈಭವದಿಂದ ಕೂಡಿದೆ. ನೋಡಿದಷ್ಟು ಮತ್ತೆ ಮತ್ತೆ ನೋಡಬೇಕೆನಿಸುವಂತಹ ಒಂದು ಶಿಲ್ಪಕಲೆಯ ಒಂದು ವೈಭವ ಇಲ್ಲಿ ಅಚ್ಚಳಿಯದೆ ನಿಂತಿದೆ. ಬಹಳ ಸುಂದರವಾದಂತಹ ಒಂದು ದೇವಾಲಯ ಈ ಗ್ವಾಲಿಯರ್ನಲ್ಲಿ. ಇದು ಕೂಡ ಒಂದು ಬಹಳ ವಿಶಿಷ್ಟವಾದಂತಹ ಒಂದು ದೇವಾಲಯ ಆಗಿದೆ. ವಂದನೆಗಳು ಫ್ರೆಂಡ್ಸ್.